ಓಂ ದೇವಿ ಕಾಲರಾತ್ರಿಯೇ ನಮಃ. ಇದನ್ನು ಪಠಿಸಿದರೆ ಭಯ, ರೋಗ, ಶತ್ರು ನಿವಾರಣೆಯಾಗುತ್ತದೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ಕಾಲರಾತ್ರಿಯೇ ನಮಃ. ಚಾಮುಂಡಾ ರೂಪದ ಆರಾಧನೆ ಅಘೋರ ಶಕ್ತಿ ಪ್ರಾಪ್ತಿ. ಓಂ ಕಾಲರಾತ್ರಿ ದುರ್ಗಾಯೈ ನಮಃ. ದುರ್ಗಾಶಕ್ತಿಯ ಜಪವನ್ನು ಮಾಡಿದರೆ ಧೈರ್ಯ, ಶೌರ್ಯ ನೀಡುತ್ತಾರೆ ತಾಯಿ ಎಂದರ್ಥ. ಓಂ ಹ್ರೀಂ ಕಾಲರಾತ್ರಿಯೇ ನಮಃ. ಅಂತರಂಗದ ಭಯಗಳನ್ನು ದೂರ ಮಾಡುವ ಈ ಸರಳ ಜಪಮಂತ್ರ. ಐ ಶಿವರ್ಣಾಯೇ ಲೋಕಾನಾಂ ಸ್ಥಾಪನೆ ಮಾತಾ ತೇಜೋಗೋಸ್ಮ ಪರೇಚೇ ಕಾಲರಾತ್ರಿ ನಮೋಸ್ತುತೇ. ಭಯಾನಕ ರೂಪದಲ್ಲಿ ಇರುವ ದೇವಿಯೇ, ಲೋಕಕ್ಕೆಲ್ಲ ಶಾಂತಿಯನ್ನು ಪಸರಿಸುವ ದೇವಿಯೇ, ಇದು ನಿನಗೆ ನನ್ನ ನಮಸ್ಕಾರ ಎಂದರ್ಥ. ಯಾ ದೇವಿ ಸರ್ವಭೂತೇಷು ನಾಶರೂಪೇ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶತ್ರುನಾಶ ಶಕ್ತಿಯಾಗಿ ಎಲ್ಲ ಜೀವರಾಶಿಗಳಲ್ಲೂ ಇರುವವರೇ ದೇವಿ, ನಿಮಗೆ ನನ್ನ ದೀರ್ಘದಂಡ ಪ್ರಣಾಮಗಳು, ನಮಸ್ಕಾರಗಳು ತಾಯಿ ಎಂದರ್ಥ. ಚರಣ್ಯಾಮ ಶೋಷಣ ಕಾಂತಿ ಲೋಹಿತಾಕ್ಷಿ ಮಹಾಮಾತೆಯೇ ಚಾಮುಂಡರುಂಡಮಾಲಿನಿಯೇ ಕಾಲರಾತ್ರಿ ನಮಸ್ತುಭ್ಯಂ. ಚಂದ್ರಾಕಾರ ಮುಖ, ಕೆಂಪು ಕಣ್ಣು, ಭಯಾನಕ ರೂಪ, ಮುಂಡಮಾಲಾಧಾರಿಣಿ ಕಾಲರಾತ್ರಿ ತಾಯಿ, ಇದು ನಿನಗೆ ನನ್ನ ನಮಸ್ಕಾರಗಳು ಎಂದರ್ಥ. ಘೋರ ರೂಪ ಮಹಾಶಕ್ತಿ ಸರ್ವರಕ್ಷ ನಿವಾರಣ ಭೂತಿಭೂತಪ್ರದ ನಿತ್ಯೇ ಕಾಲರಾತ್ರಿ ನಮೋಸ್ತುತೇ. ಭಯಾನಕ ಶಕ್ತಿ, ಶತ್ರು ನಿವಾರಕ, ಭಕ್ತಿ ಮತ್ತು ಮೋಕ್ಷವನ್ನು ತೋರಿಸುವ ತಾಯಿಯೇ ದುರ್ಗೆಯೇ, ನಿನಗೆ ನಮಸ್ಕಾರ ಎಂದರ್ಥ. ಓಂ ಕಾಲರಾತ್ರಿ ಮಾ ಪಾತು ಸರ್ವದಾ ಅಂದರೆ ಇದರರ್ಥ ಎಲ್ಲ ದಿಕ್ಕುಗಳಲ್ಲಿಯೂ ತಾಯಿ ಎಲ್ಲರನ್ನು ಕಾಪಾಡಲಿ ಎಂದರ್ಥ. ಮಾತು ಚ ಕಾಲರಾತ್ರಿ ಆಯ ಪಾತು ಚಾಮುಂಡಾಯೇ.
ಸರ್ವೇಷು ಪಾತು ಮಾ ನಿತ್ಯ ಪ್ರಚೋ ಮಾತು ಮಹಾಮಾಯೇ. ಮೇಲೆ ಕೆಳಗೆ ಪೂರ್ವದಲ್ಲಿ ತಾಯಿ ದೇವಿಯು ರಕ್ಷಣೆಯನ್ನು ನೀಡಲಿ ಎಂದರ್ಥ. ದಕ್ಷಿಣೋ ಪಾತು ಕಾಲರಾತ್ರಿ ಪಶ್ಚಿಮೇ ಪಾತು ಮನೋಹರಿ ಜಠರೇ ಪಾತು ಚಾಮುಂಡಿ ನೈಋತ್ಯ ಸರ್ವೇದಶಿ ಚ. ಪಶ್ಚಿಮ, ನೈಋತ್ಯ, ಉತ್ತರ, ದಕ್ಷಿಣ ದಿಕ್ಕುಗಳಲ್ಲಿ ಎಲ್ಲ ರೀತಿಯಲ್ಲಿಯೂ ತಾಯಿ ನಮ್ಮನ್ನು ಕಾಪಾಡು ಎಂದರ್ಥ. ಈಶಾನ್ಯ ಕಾಲರಾತ್ರಿ ಮಾ ಆಗ್ನೇಯ ಪಾತು ಚಂಡಿಕಾ ವಾಯುವ್ಯ ಪಾತು ವಾರಾಹಿ ಕುಬೇತು ಸರ್ವದೋ ಮಮ. ಈಶಾನ್ಯ, ಆಗ್ನೇಯ, ವಾಯುವ್ಯ, ಕುಬೇರ ದಿಕ್ಕುಗಳಲ್ಲಿಯೂ ದೇವಿಯು ನಮ್ಮನ್ನು ರಕ್ಷಿಸಲಿ ಎಂದರ್ಥ. ದೇವಿಯ ನಾಮಸ್ಮರಣೆಯ ಮೂಲಕ ಮನಸ್ಸಿನ ಭಯ, ಆತಂಕ, ಅಜ್ಞಾನ ನಿವಾರಣೆಯಾಗುತ್ತದೆ. ಇವಿಷ್ಟು ಮಂತ್ರಗಳನ್ನು ಪಠಿಸಿದರೆ ಆಗುವಂಥ ಬದಲಾವಣೆ. ಇನ್ನು ಸ್ತೋತ್ರಗಳನ್ನು ಪಠಿಸುತ್ತಾ ಇದ್ದರೆ ಇನ್ನು ದೇವಿಯ ಶಕ್ತಿ, ರೂಪ, ಮಹಿಮೆಗಳನ್ನು ವರ್ಣಿಸುವ ಮೂಲಕ, ಸ್ತುತಿಸುವ ಮೂಲಕ ಭಕ್ತರಲ್ಲಿ ಧೈರ್ಯ, ಶೌರ್ಯ, ಭಕ್ತಿ ಭಾವ ಮೂಡುತ್ತದೆ ಎಂದರ್ಥ. ಇನ್ನು ಕವಚಗಳನ್ನು ಪಠಿಸುವ ಪರಿಯಿಂದ ಎಲ್ಲ ದಿಕ್ಕುಗಳಿಂದ ಶತ್ರು, ಅಪಾಯ, ದುಷ್ಟಶಕ್ತಿಗಳ ನಿವಾರಣೆಯಾಗುವ ರಕ್ಷಣಾ ಮಂತ್ರ ಇದು. ಕಾಲರಾತ್ರಿ ಅಮ್ಮನ ಆರಾಧನೆ ಮಾಡಿದರೆ ಅಜ್ಞಾನ, ಅಸುರ ಅಂಧಕಾರ ದೂರವಾಗಿ ಜ್ಞಾನ ಪ್ರಕಾಶ, ಧೈರ್ಯ, ಆತ್ಮಶಕ್ತಿ ದೊರಕುತ್ತದೆ. ಮಂತ್ರ, ಸ್ತೋತ್ರ, ಕವಚಗಳನ್ನು ಪಠಿಸುವುದರಿಂದ ಈ ಎಲ್ಲ ಕ್ರಿಯೆಗಳು ಸದಾ ಜಾಗೃತಿಗೊಳ್ಳುತ್ತವೆ. ಹಾಗೆ ತಾಯಿಯ ಕೃಪಾಶೀರ್ವಾದ ಈ ಪಠಿಸುವ ಎಲ್ಲ ಭಕ್ತರ ಮೇಲೂ ಇರುತ್ತದೆ. ಎಲ್ಲ ಭಕ್ತರನ್ನು ಕಾಪಾಡು ತಾಯಿ ಅನವರತ. ಜೈ ಹಿಂದ್, ಜೈ ಕರ್ನಾಟಕ.